ಹಲೋ ಮಕ್ಕಳೇ, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನೀವು ಅಡಾಸಿಟಿ ಅಂದರೆ ಏನು, ಅಡಾಸಿಟಿನ ಯಾಕೆ ಉಪಯೋಗಿಸ್ತೀವಿ ಅಂತ ಹೇಳಿ ತಿಳ್ಕೊಂಡಿದ್ರಿ. ಈ ವಿಡಿಯೋದಲ್ಲಿ ನೀವು ಅಡಾಸಿಟಿ ಟೂಲ್ನ ಹೇಗೆ ಪ್ರಾರಂಭಿಸೋದು, ಅಡಾಸಿಟಿ ಟೂಲಲ್ಲಿ ಏನೆಲ್ಲ ಇರುತ್ತೆ, ಸೊ ಇದರಲ್ಲಿ ಒಂದು ಆಡಿಯೋನ ಹೇಗೆ ರೆಕಾರ್ಡ್ ಮಾಡಿ ಸೇವ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀರಾ ಮಕ್ಕಳೇ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಮಕ್ಕಳೇ. ಮೊದಲಿಗೆ ನೀವು ಅಡಾಸಿಟಿನ ಓಪನ್ ಮಾಡಬೇಕು ಅಂದರೆ ಈ ರೀತಿ ಸರ್ಚ್ ಬಾರಲ್ಲಿ ಹೋಗಿ ಅಡಾಸಿಟಿ ಅಂತ ಹೇಳಿ ಟೈಪ್ ಮಾಡಿ ಮಕ್ಕಳೇ. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ಅಡಾಸಿಟಿ ಟೂಲ್ನ ಚಿತ್ರ ಮಕ್ಕಳೇ. ಇದರ ಮೇಲೆ ಈ ರೀತಿ ನೀವು ಕ್ಲಿಕ್ ಮಾಡಿದ್ರೆ ಅಡಾಸಿಟಿಯ ವಿಂಡೋ ಈ ರೀತಿ ಓಪನ್ ಆಗುತ್ತೆ.
ರಾಸ್ಬೆರಿ ಪೈ ಚಿತ್ರದ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಸೌಂಡ್ ವಿಡಿಯೋ ಮೇಲೆ ಹೋಗಿ ಅಡಾಸಿಟಿ ಮೇಲೆ ಕ್ಲಿಕ್ ಮಾಡಿ.
ಅಡಾಸಿಟಿಯ ವಿಂಡೋ ಈ ರೀತಿ ಓಪನ್ ಆಗುತ್ತೆ ಮಕ್ಕಳೇ. ಇದರಲ್ಲಿ ನೀವು ಪ್ರಮುಖವಾಗಿ ನಾಲ್ಕು ಭಾಗಗಳನ್ನು ನೋಡ್ತಾ ಹೋಗ್ತೀರಾ. ಇದು ಮೆನು ಬಾರ್, ಇದು ಟೂಲ್ ಬಾರ್, ಇದು ಟ್ರ್ಯಾಕ್ ಏರಿಯಾ ಮತ್ತು ಇದು ಟೈಮ್ ಅಂತ ಹೇಳಿ ಮಕ್ಕಳೇ. ಈಗ ಇವು ನಾಲ್ಕು ಏನು ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ನಾವು ನೋಡೋದು ಮೆನು ಬಾರ್. ಈ ಮೆನು ಬಾರಲ್ಲಿ ಏನೆಲ್ಲ ಇರುತ್ತಪ್ಪ ಅಂತ ಅಂದರೆ, ಈಗ ನಾವು ಒಂದು ಆಡಿಯೋನ ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರೆ ಅಥವಾ ಎಡಿಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಏನೆಲ್ಲ ಆಪ್ಷನ್ಸ್ಗಳು ಬೇಕು ಅದನ್ನು ಎಡಿಟ್ ಮಾಡೋದಕ್ಕೆ ಅನ್ನೋದು ಎಲ್ಲದನ್ನು ಕೂಡ ನಾವು ಮೆನು ಬಾರಲ್ಲಿ ನೋಡ್ತಾ ಹೋಗ್ತೀವಿ. ಈ ಮೆನು ಬಾರಲ್ಲಿರುವಂಥದ್ದನ್ನು ಉಪಯೋಗಿಸ್ಕೊಂಡು ನಾವು ಆಡಿಯೋನ ಎಡಿಟ್ ಮಾಡ್ತಾ ಹೋಗ್ತೀವಿ. ಹಾಗಿದ್ರೆ ಮೆನು ಬಾರಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿ ನೋಡೋಣ. File, edit, select, view, transport, tracks, generate, effect, analyse, tools, help ಇವೆಲ್ಲವನ್ನು ಬಳಸ್ಕೊಂಡು ನಾವು ಆಡಿಯೋನ ಎಡಿಟ್ ಮಾಡ್ತಾ ಹೋಗ್ತೀವಿ ಮಕ್ಕಳೇ. ಇಲ್ಲಿ ನೀವು ಇನ್ನೊಂದು ನೆನ್ಪಿಟ್ಕೋಬೇಕಾಗಿರೋ ಅಂಶ ಏನು ಅಂದರೆ, ನಾನು ಹೇಳುವಂತಹ ಕೆಲವೊಂದು ಶಬ್ದಗಳು ನೀವು ಅಡಾಸಿಟಿ ಕಲಿಯೋದಕ್ಕೆ ತುಂಬ ಹೆಲ್ಪ್ ಮಾಡ್ತವೆ ಮತ್ತು ನೀವು ಅದನ್ನು ನೆನ್ಪಿಟ್ಕೋಬೇಕಾಗಿರುತ್ತೆ. ಸೊ ಯನ್ನು ಕೊಡುವಾಗ ವಿಡಿಯೋನ ಪಾಸ್ ಮಾಡಿ ನೋಟ್ ಮಾಡ್ಕೊಳ್ತಾ ಹೋಗಿ ಮಕ್ಕಳೇ. ಹಾಗಿದ್ರೆ ಇವಾಗ ಮೆನು ಬಾರ್ ಬಗ್ಗೆ ನೋಟ್ ಮಾಡ್ಕೊಳ್ತೀರಾ? ಹಾಗಿದ್ರೆ ವಿಡಿಯೋನ ಪಾಸ್ ಮಾಡಿ ಮೆನು ಬಾರ್ ಬಗ್ಗೆ ನೋಟ್ ಮಾಡ್ಕೊಳ್ಳಿ ಮಕ್ಕಳೇ. ಎಲ್ಲರೂ ಮೆನು ಬಾರ್ ಬಗ್ಗೆ ನೋಟ್ ಮಾಡ್ಕೊಂಡ್ರಾ ಮಕ್ಕಳೇ? ಮೆನು ಬಾರ್ ನಂತರ ನಮಗೆ ಸಿಗೋದು ಟೂಲ್ ಬಾರ್. ಟೂಲ್ ಬಾರ್ ಅಂದರೆ ಏನು ಅಂದರೆ, ಮೆನು ಬಾರಲ್ಲಿ ಇರುವಂಥ ಕೆಲವೊಂದು ಆಪ್ಷನ್ಸ್ಗಳಲ್ಲಿ ನಾವು ಕೆಲವೊಂದು ಆಪ್ಷನ್ಸ್ಗಳನ್ನು ತುಂಬ ಬಳಸ್ತಾ ಹೋಗ್ತೀವಿ ಆಡಿಯೋನ ಎಡಿಟ್ ಮಾಡುವಾಗ. ಸೊ ಆ ರೀತಿ ತುಂಬ ಬಳಸುವಂಥ ಆಪ್ಷನ್ಸನ್ನು ನಾವು ಪ್ರತಿ ಬಾರಿ ಮೆನು ಬಾರ್ಗೆ ಹೋಗಿ ಆಯ್ಕೆ ಮಾಡ್ಕೊಳ್ಳೋದು ಏನಾಗುತ್ತೆ, ಕಷ್ಟ ಆಗುತ್ತೆ, ಟೈಮು ಜಾಸ್ತಿ ಕೂಡ ಆಗುತ್ತೆ. ಸೊ ಆ ರೀತಿ ಜಾಸ್ತಿ ಆಗಬಾರ್ದು, ನಾವು ಎಡಿಟಿಂಗ್ ಟೈಮ್ ಕಮ್ಮಿ ಆಗಲಿ, ಸುಲಭ ಆಗಲಿ ಅನ್ನೋ ಕಾರಣಕ್ಕೆ ಆ ರೀತಿ ತುಂಬ ಬಳಸುವಂಥ ಆಪ್ಷನ್ಸ್ಗಳನ್ನು ಡಿಫಾಲ್ಟಾಗಿ ಟೂಲ್ ಬಾರಲ್ಲಿ ಇಟ್ಟಿದ್ದಾರೆ ಮಕ್ಕಳೇ. ಇದೇ ಟೂಲ್ ಬಾರ್ನ ವಿಶೇಷತೆ.
ಟೂಲ್ ಬಾರ್ ಅರ್ಥ ಆಯ್ತಾ ಮಕ್ಕಳೇ? ಅದ್ರ ಕೆಳಗೆ ನಮಗೆ ಕಾಣೋದೇನಪ್ಪ ಅಂತ ಅಂದರೆ ಟ್ರ್ಯಾಕ್ ಏರಿಯಾ. ಟ್ರ್ಯಾಕ್ ಏರಿಯಾ ಅಂತಂದರೆ ಏನು ಅಂದರೆ ನಾವು ಟ್ರ್ಯಾಕ್ ಏರಿಯಾದಲ್ಲೇ ಆಡಿಯೋನ ಎಡಿಟ್ ಮಾಡೋದು. ನಾವು ಆಡಿಯೋನ ಎಡಿಟ್ ಮಾಡೋ ಜಾಗನ ಏನಂತ ಕರಿತೀವಿ? ಟ್ರ್ಯಾಕ್ ಏರಿಯಾ ಅಂತ ಹೇಳಿ ಕರಿತೀವಿ ಮಕ್ಕಳೇ. ಟ್ರ್ಯಾಕ್ ಏರಿಯಾದಲ್ಲಿ ನಾವು ಆಡಿಯೋನ ಎಡಿಟ್ ಮಾಡ್ತೀವಿ ಅಂತ ಹೇಳಿದೆ. ಆ ಆಡಿಯೋನ ನಾವು ಟ್ರ್ಯಾಕ್ ಅಂತ ಕರಿತೀವಿ. ನಾವೇನು ಎಡಿಟ್ ಮಾಡ್ತೀವಲ್ಲ, ಸೊ ಆಡಿಯೋನ ನಾವೇನಂತ ಕರಿತೀವಿ? ಟ್ರ್ಯಾಕ್ ಅಂತ ಹೇಳಿ ಕರಿತೀವಿ. ಸೊ ಆ ಒಂದು ಆಡಿಯೋ ಟ್ರ್ಯಾಕ್ನ ನಾವು ಈ ರೀತಿ ಟ್ರ್ಯಾಕ್ ಏರಿಯಾದಲ್ಲಿ ಎಡಿಟ್ ಮಾಡೋದಕ್ಕೆ ಅಂತ ತೊಗೊಂಡು ಬರ್ತೀವಿ ಅಂತ ಹೇಳಿದೆ. ಸೊ ಅದು ತೊಗೊಂಡು ಬಂದಾಗ ಈ ರೀತಿ ಕಾಣಿಸುತ್ತೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಈ ರೀತಿ ನಾವು ಟ್ರ್ಯಾಕ್ ಏರಿಯಾದಲ್ಲಿ ಟ್ರ್ಯಾಕ್ನ ಹಾಕಿದಾಗ ಕಾಣಿಸುತ್ತೆ ಮಕ್ಕಳೇ. ಟ್ರ್ಯಾಕ್ ಅಂದರೆ ಏನು ಅಂತ ಅರ್ಥ ಆಯ್ತಲ್ವಾ ಮಕ್ಕಳೇ? ಈಗ ನಾನು ನಿಮಗೆ ಟೈಮ್ ಅಂದರೆ ಏನು ಅಂತ ಹೇಳಿ ಹೇಳ್ತೀನಿ. ಇಲ್ಲಿ ನೋಡಿ ಮಕ್ಕಳು, ಇಲ್ಲಿ ನಾನೊಂದು ಆಡಿಯೋನ ಹಾಕ್ಕೊಂಡಿದ್ದೀನಿ ಟ್ರ್ಯಾಕಲ್ಲಿ. ಸೊ ಇವಾಗ ನಾನು ಇದರಲ್ಲಿ ಒಂದಿಷ್ಟು ಭಾಗನ ಸೆಲೆಕ್ಟ್ ಮಾಡ್ಕೊತೀನಿ. ಹೇಗೆ ಸೆಲೆಕ್ಟ್ ಮಾಡ್ಕೊತೀನಪ್ಪ ಅಂತಂದರೆ ಮೌಸಲ್ಲಿ ಲೆಫ್ಟ್ ಕ್ಲಿಕ್ನ ಮಾಡಿ ಈ ರೀತಿ ಎಳಿತಾ ಹೋಗ್ತೀನಿ. ನೋಡಿ, ನಾನಿಲ್ಲಿ ಒಂದಿಷ್ಟು ಆಡಿಯೋನ ಸೆಲೆಕ್ಟ್ ಮಾಡಿಕೊಂಡೆ. ಹೇಗೆ ಲೆಫ್ಟ್ ಕ್ಲಿಕ್ನ ಮಾಡಿ ಈ ರೀತಿ ಎಳ್ಕೊತಾ ಬಂದೆ. ಸೊ ನೋಡಿ, ಇಲ್ಲಿ ನಾನು ಸೆಲೆಕ್ಟ್ ಮಾಡಿರೋ ಆಡಿಯೋ ಎಷ್ಟು ಸೆಕೆಂಡ್ ಇದೆ, ಎಷ್ಟು ನಿಮಿಷ ಇದೆ ಅಂತ ಹೇಳಿ ನಾವು ಟೈಮಲ್ಲಿ ನೋಡ್ಬೋದು. ನೋಡಿ, ಇದರ ಪ್ರಾರಂಭ ಎಲ್ಲಿಂದ ಆಗ್ತಿದೆ? ಎರಡು ನಿಮಿಷ ನಾಲ್ಕು ಸೆಕೆಂಡಿಂದ. ಇದರ ಅಂತ್ಯ ನಾಲ್ಕು ನಿಮಿಷ ಎರಡು ಸೆಕೆಂಡಿಂದ ಆಗ್ತಾ ಇದೆ. ಸೊ ಅದು ಎಷ್ಟು ಟೈಮ್ನ ತೊಗೊಂಡಿದೆ, ಎಲ್ಲಿಂದ ಪ್ರಾರಂಭ ಎಲ್ಲಿಂದ ಕೊನೆ ಆಗತ್ತೆ ಅನ್ನೋದನ್ನು ನಾವು ಟೈಮ್ ಸೆಕ್ಷನಲ್ಲಿ ನೋಡ್ತಾ ಹೋಗ್ತೀವಿ ಮಕ್ಕಳೇ. ಇದು ಟೈಮ್. ಈಗ ನಿಮಗೆ ಅಡಾಸಿಟಿಯ ನಾಲ್ಕು ಭಾಗಗಳು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ಮಕ್ಕಳೇ. ಇವಾಗ ನಾನು ನಿಮಗೆ ಆಡಿಯೋನ ಹೇಗೆ ರೆಕಾರ್ಡ್ ಮಾಡೋದು ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ಕೆಂಪು ಬಟನ್ ಕಾಣ್ತಿದೆ ಅಲ್ಲ ಮಕ್ಕಳು, ಇದನ್ನು ಉಪಯೋಗಿಸ್ಕೊಂಡು ನಾವು ಆಡಿಯೋನ ರೆಕಾರ್ಡ್ ಮಾಡ್ತೀವಿ. ಇಲ್ಲಿ ಚೌಕಾಕಾರದ ಬಟನ್ ಕಾಣಿಸ್ತಿದೆ ಅಲ್ವಾ, ಇದನ್ನು ಒತ್ತಿದಾಗ ನಮ್ಮ ಆಡಿಯೋ ರೆಕಾರ್ಡಿಂಗ್ ಕೊನೆ ಆಗುತ್ತೆ. ನಾವು ಆಡಿಯೋನ ಯಾವಾಗಲೂ ರೆಕಾರ್ಡ್ ಮಾಡುವಾಗ ಐದು ಸೆಕೆಂಡ್ಗಳು ಬಿಟ್ಟ ನಂತರ ಮಾತನ್ನು ಶುರು ಮಾಡಬೇಕಾಗತ್ತೆ, ಯಾಕಂದರೆ ಎಡಿಟ್ ಮಾಡುವಾಗ ಈಸಿ ಆಗಲಿ ಅಂತ ಹೇಳಿ. ಹಾಗಿದ್ರೆ ರೆಕಾರ್ಡ್ನ ಶುರು ಮಾಡೋಣ ಮಕ್ಕಳೇ. ನೋಡಿ, ನಾನಿವಾಗ ರೆಕಾರ್ಡ್ನ ಶುರು ಮಾಡ್ತಾಯಿದ್ದೀನಿ. ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್. ಅಡಾಸಿಟಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ ಮಕ್ಕಳೇ, ನಾನು ಈ ರೀತಿ ರೆಕಾರ್ಡ್ನ ಮಾಡಿದ್ದೀನಿ. ಈಗ ಇದನ್ನು ನೀವು ಕೇಳಿಸ್ಕೋಬೇಕು ಅಂತಂದರೆ ಈ ಹಸಿರು ಬಟನ್ನ ಒತ್ತಬೇಕು. ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್.
ಹಲೋ ಮಕ್ಕಳೇ, ಗುಡ್ ಮಾರ್ನಿಂಗ್.
ಅಡಾಸಿಟಿಗೆ ನಿಮಗೆಲ್ಲರಿಗೂ ಸ್ವಾಗತ.
ಅಡಾಸಿಟಿಗೆ ನಿಮಗೆಲ್ಲರಿಗೂ ಸ್ವಾಗತ.
ಈಗ ನೀವು ಕೇಳಿಸ್ಕೊಳ್ಳುವಾಗ ಮಧ್ಯ ನಿಲ್ಲಿಸಬೇಕು ಅಂದರೆ ಈ ಬಟನ್ನ ಒತ್ತಬೇಕು.
ಹಲೋ ಮಕ್ಕಳೇ,
ಮತ್ತೆ ಶುರು ಮಾಡಬೇಕಂದ್ರೆ ಇದನ್ನು ಒತ್ತಿ.
Good morning.
ಈಗ ನಿಮ್ಗೆ ಆಡಿಯೋ ರೆಕಾರ್ಡ್ ಮಾಡೋದು ಗೊತ್ತಾಯಿತು. ಮತ್ತು ಇಲ್ಲಿ ನೀವು ಇನ್ನೊಂದನ್ನ ಗಮನಿಸಬೇಕು ಮಕ್ಕಳೇ.
ನೋಡಿ, ಇಲ್ಲಿ ನಾನು ಗ್ಯಾಪ್ ಬಿಟ್ಟಾಗ ನಿಮಗಿಲ್ಲಿ ಯಾವುದೇ ಆದಂಥ ಅಲೆಗಳು ಬಂದಿಲ್ಲ, ಸ್ಟ್ರೈಟ್ ಲೈನ್ ಬಂದಿದೆ. ನಾನು ಯಾವಾಗ ಮಾತಾಡೋದಕ್ಕೆ ಶುರು ಮಾಡಿದ್ದೀನಿ ಅಲ್ಲಿ ಅಲೆಗಳು ಶುರುವಾಗ್ತಾಯಿದೆ. ಇಲ್ಲಿ ನೋಡಿ ಮಕ್ಕಳೇ, ಅಲೆಗಳು ಯಾವ ರೀತಿ ಶುರುವಾಗಿದೆ ಅಂತ ಹೇಳಿ ನೋಡಿ. ನಾನು ಮಾತಾಡಿದಾಗ ಅಲೆ ಇದೆ, ನಾನು ಮಾತಾಡದೇ ಇದ್ದಾಗ ಅಲೆಗಳು ಇಲ್ಲ. ಇದನ್ನು ನಾವು ತರಂಗಗಳು ಅಂತ ಹೇಳಿ ಕರಿತೀವಿ ಮಕ್ಕಳೇ. ನೋಡಿ, ನೀವು ಮಾತಾಡಿದಾಗ ಈ ರೀತಿ ತರಂಗಗಳು ಬರುತ್ತೆ, ಮಾತಾಡದೇ ಇದ್ದಾಗ ಈ ರೀತಿ ಸ್ಟ್ರೈಟ್ ಲೈನ್ ಬರುತ್ತೆ. ಇದನ್ನು ನಾನಿಲ್ಲಿ ಝೂಮ್ ಇನ್ ಮಾಡಿದ್ದೀನಿ ಮಕ್ಕಳೇ. ಝೂಮ್ ಇನ್ ಅಂದರೆ ಅದು ಫುಲ್ಲು ಕಾಣೋ ರೀತಿ ಮಾಡೋದು, ಝೂಮ್ ಔಟ್ ಇಲ್ಲಿ ಝೂಮ್ ಔಟ್ ಮಾಡೋದು. ನೋಡಿ, ಇಲ್ಲೇ ಗಮನಿಸ್ತೀರಾ ನೀವು, ಇಲ್ಲಿ ನಾನು ಮಾತಾಡಲಿದ್ದಾಗ ಸ್ಟ್ರೈಟ್ ಲೈನ್ ಇದೆ, ಇಲ್ಲಿ ನಿಮಗೆ ಅಲೆಗಳು ಕಾಣಿಸ್ತಾ ಇದೆ. ಈಗ ನಿಮಗೆ ರೆಕಾರ್ಡ್ ಮಾಡೋದು ಹೇಗೆ ಅಂತ ಗೊತ್ತಾಯಿತು, ಅದನ್ನು ಸೇವ್ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತೀನಿ ಮಕ್ಕಳೇ. ಮೆನು ಬಾರಲ್ಲಿರೋ ಫೈಲ್ಗೆ ಹೋಗಿ, ಇಲ್ಲಿ ಸೇವ್ ಪ್ರಾಜೆಕ್ಟ್ಗೆ ಹೋಗಿ ನಿಮ್ಮದೇ ಆದಂಥ ಹೆಸರನ್ನು ಕೊಟ್ಟು ನೀವಿಲ್ಲಿ ಏನು ಮಾಡಿ ಸೇವ್ ಮಾಡ್ತಾ ಹೋಗಿ ಮಕ್ಕಳೇ. ನಾನಿಲ್ಲಿ ಇದಕ್ಕೆ ನಾನು ಫಸ್ಟ್ ಅಂತ ಹೇಳಿ ಕೊಡ್ತೀನಿ. ಈಗ ನಿಮಗೆ ಆಡಿಯೋನ ಹೇಗೆ ರೆಕಾರ್ಡ್ ಮಾಡೋದು, ಸೇವ್ ಮಾಡೋದು ಅಂತ ಹೇಳಿ ಗೊತ್ತಾಗಿದೆ ಅವ್ರು ಅಲ್ವಾ ಮಕ್ಕಳೇ? ಹಾಗಿದ್ರೆ ಇವತ್ತಿನ ಆ್ಯಕ್ಟಿವಿಟಿ ಏನಪ್ಪ ಅಂತ ಅಂದರೆ, ನೀವು ನಿಮ್ಮದೇ ಆದಂಥ ಒಂದು ಆಡಿಯೋನ ರೆಕಾರ್ಡ್ ಮಾಡಿ ಮತ್ತು ಆ ಆಡಿಯೋನ ಸೇವ್ ಮಾಡಬೇಕು ಮಕ್ಕಳೇ. ಧನ್ಯವಾದಗಳು ಮಕ್ಕಳೇ.